ನಮಸ್ತೆ ಫ್ರೆಂಡ್ಸ್, ಮತ್ತೊಮ್ಮೆ Kannada Excellence Academy YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ವಿಡಿಯೋದಲ್ಲಿ ಅನುಸ್ವಾರ ಪದಗಳು ಮತ್ತು ವಿಸರ್ಗ ಪದಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅನುಸ್ವಾರ ಅಂದರೆ ಒಂದು ಅಕ್ಷರದ ಪಕ್ಕ ಒಂದು ಸೊನ್ನೆಯನ್ನು ಇಡುವುದು, ವಿಸರ್ಗ ಅಂದರೆ ಒಂದು ಅಕ್ಷರದ ಪಕ್ಕ ಎರಡು ಸೊನ್ನೆಯನ್ನು ಇಡುವಂತಹದ್ದು. ಇಂತಹ ಪದಗಳನ್ನು ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೆಯ ಪದ ಪುನಃ. ನಾವಿಲ್ಲಿ ನೋಡ್ತಾ ಇದ್ವಿ ವಿಸರ್ಗ ಅಕ್ಷರ ಪದವನ್ನು. ಪುನಃ ನಾಗೆ ಎರಡು ಸೊನ್ನೆ. ನಂತರ ನಮಃ ನಮಃ ಮಗೆ ಎರಡು ಸೊನ್ನೆ ನಮಃ. ನಂತರ ನೋಡ್ತಾ ಇದ್ದೀವಿ ದುಃಖ, ದೂಗೆ ಎರಡು ಸೊನ್ನೆ ದುಃಖ. ನಾಲ್ಕನೆಯ ಒಂದು ವಿಸರ್ಗ ಪದ ಅಂದರೆ ಅಂತಃಕಲಹ. ಇಲ್ಲಿ ನೋಡ್ತಾ ಇದ್ವಿ ತಾಗೆ ಎರಡು ಸೊನ್ನೆ ಅಂತಃಕಲಹ. ನಂತರದ ಒಂದು ವಿಸರ್ಗಾಕ್ಷರ ಪ್ರಾತಃ ಪ್ರಾತಃ. ಇಲ್ಲಿ ಕೂಡ ನಾವು ಥಗೆ ಎರಡು ಸೊನ್ನೆ ಕೊಟ್ಟಿದ್ವಿ, ಆದ್ದರಿಂದ ಇದು ಪ್ರಾತಃ ಆಗುತ್ತೆ. ಇದು ಕೂಡ ವಿಸರ್ಗಾಕ್ಷರ ಪದ. ನಂತರ ನೋಡ್ತಾ ಇದ್ವಿ ಮನಃ, ನಾಗೆ ಎರಡು ಸೊನ್ನೆ ಮನಃ. ನಂತರ ದ್ವಿತೀಯ ದ್ವಿತೀಯ ಯಾಗೆ ಎರಡು ಸೊನ್ನೆ. ನಂತರ ಪ್ರಾಯಃ ಯಾಗೆ ಎರಡು ಸೊನ್ನೆ ಅಥವಾ ಪ್ರಾಯಶ್ಚಃ ಪ್ರಾಯಶಃ ಪ್ರಾಯಶಃ ಶಾಗೆ ಎರಡು ಸೊನ್ನೆ, ಪ್ರಾಯಃ ಎರಡು ಸೊನ್ನೆ. ವಿಸರ್ಗಾಕ್ಷರ ಪದಗಳನ್ನು ನೋಡ್ತಾ ಇದ್ವಿ. ಪ್ರಥಮತಃ ಅಥವಾ ಪ್ರಥಮ ಪ್ರಥಮಃ. ಒಂದ್ಸಲ ಎಲ್ಲ ಪದಗಳನ್ನು ಓದೋಣ. ವಿಸರ್ಗ ಪದಗಳು ಪುನಃ, ನಮಃ, ದುಃಖ, ಅಂತಃಕಲಹ, ಪ್ರಾತಃ, ಮನಃ, ದ್ವಿತೀಯ, ಪ್ರಾಯಶಃ, ಪ್ರಾಯಃ, ಪ್ರಥಮಃ. ಇದು ಒಟ್ಟು ಹತ್ತು ವಿಸರ್ಗ ಅಕ್ಷರ ಪದಗಳು. ವಿಸರ್ಗ ಅಂದರೆ ಒಂದು ಅಕ್ಷರದ ಸೊನ್ನೆ. ಇನ್ನು ನಾವು ಅನುಸ್ವಾರ ಪದಗಳನ್ನು ಕೂಡ ತಿಳ್ಕೊಳ್ಳೋಣ. ವಿಸರ್ಗ ಪದಗಳನ್ನು ಒಂದ್ಸಲ ಓದ್ಕೊಂಡು ಬನ್ನಿ. ಎಲ್ಲ ಪದಗಳನ್ನು ಕೂಡ ಗಮನಿಸಿ, ಎಲ್ಲಕ್ಕೂ ಕೂಡ ಎರಡೆರಡು ಸೊನ್ನೆ ಬಂದಿದೆ. ನಂತರ ಅಂಗ, ಅಂದ, ಅಂಕ ಅಂತ ಇಂತಹ ಪದಗಳನ್ನು ನಾವು ಅನುಸ್ವಾರ ಪದಗಳು ಅಂತ ಕರಿತೀವಿ. ಯಾಕೆಂದರೆ ಒಂದು ಅಕ್ಷರದ ಪಕ್ಕ ಒಂದು ಸೊನ್ನೆಯನ್ನು ಮಾತ್ರ ನಾವು ಕಾಣ್ತೀವಿ. ಆದ್ದರಿಂದ ಇದೊಂದು ಅನುಸ್ವಾರ ಪದ ಆಗಿದೆ. ಇದಾಗಿದೆ ವಿಸರ್ಗ ಮತ್ತು ಅನುಸ್ವಾರ ಪದಗಳು.